ಕಳೆದ 3ರಿಂದ 4 ವಾರ ನೀವೆಲ್ಲ ವಾಟ್ಸ್ಆಪ್, ಸೋಷಿಯಲ್ ಮೀಡಿಯಾದಾಗ ನೋಡ್ಕೊಂಡ್ ಬಂದಿರಿ. ಹುಕ್ಕೇರಿ ಬರೇ ರಾಜ್ಯ ಅಷ್ಟೇ ಅಲ್ಲ, ಇಡೀ ದೇಶದಾಗ ಕೂಡ ಸಂಚಲನ ಮೂಡಿಸೈತಿ. ಇದ್ರ ಕಾರಣೀಭೂತ ಕೂಡ ನಮ್ಮ ಶಿರಗಾಂವ ಊರದ ಒಬ್ಬ ಸುಪುತ್ರನ. ಯಾರ ಹಿಟ್ಲರ್ ರೂಲ್ ಇಂದ ಬ್ಯಾಸತ್ತಿರ್ಲ ಅವ್ರ. ಇವತ್ತು ಎಲ್ಲಿ ಹೋದ್ರ? ಮನ್ಯಾಗ ಕೊನಿಸಿರಿಲ್ಲ. ಯಾರು ಎಲ್ಲಿ ಇರ್ಬೇಕಲ್ಲ ಅಲ್ಲೇ ಚಲೋ. ಅಲ್ಲಿ ಹೋಗಿ ನಿಂತು ಹಿಂಗ್ ಹಿಂಗ್ ನಿಂತು ಮಾತಾಡ್ಬೇಕಿತ್ತು. ಇಲ್ಲಿ ಬಾಜು ಬಂದು ಕುರ್ಚಿ ಮೇಲೆ ಕುಂತಿದ್ದೆ. ಬಿಡ್ರಿ, ಮುಗದ ಕತಿ, ಒಂದ್ ಅಧ್ಯಾಯ ಮುಗದೈತಿ. ಇವತ್ತಿನ ದಿವಸ ತಾವೆಲ್ಲರೂ ನೋಡಿರಿ ಸೋಷಿಯಲ್ ಮೀಡಿಯಾದಾಗ, ವಾಟ್ಸ್ಆಪ್ ಮೇಲೆ ಯಾ ನಮ್ನಿ ಚುನಾವಣೆ ಎದುರ್ಸತ್ತು. ಮೊನ್ನೆ PKPS ಚುನಾವಣೆ ಅಂದ್ರೆ ಠರಾವ್ ಪಾಸ್ ಮಾಡುವ ಸಂದರ್ಭದಲ್ಲಿ ಏನೇನ್ ಘಟನೆಗಳು ಅದು ಎಲ್ಲ ತಮ್ಮ ಕಣ್ಮುಂದಿದ್ದ ವಿಷಯ. ಅದ PKPS ಠರಾವ್ ಪಾಸ್ ಮಾಡಕ್ ಡೈರೆಕ್ಟರ್ಗಳ ಮೇಲೆ ಕಲ್ ತೂರಾಟ ಆಗುತ್ತಕ್ಕ ಹೋಗೈತಿ ಚುನಾವಣೆ. ಎದಕ್ಕ? ಒಂದ್ ನಾಲ್ಕು ದುಡ್ಡು ಕೈ ಹಚ್ಚಿದ್ವಿ. ಅವ್ರು ಬ್ಯಾಡ ಅಂದ್ರು ಮನ್ಯಾಗ ಇಟ್ಟು ಹೋಗ್ಯಾರ. 50,000 ಇಟ್ರೆ ಹೊಳೆ ಬ್ಯಾಡಪ್ಪ, ನೀವು ತಗೋ ನಿಮ್ ರೊಕ್ಕ ಅಂದ್ರೆ 50 ಇಲ್ಲ 5 ಲಕ್ಷ ಕೊಡ್ಬೇಕಂದ್ರ. ಅದಕ್ಕೆ ಈ ಬರೋ ಚುನಾವಣೆ ಲಾಸ್ಟ್ ಅಸ್ತ್ರ ಅವ್ರದ್ದು ರೊಕ್ಕ ಹಂಚೋದು ಇದೇ ಹೇಳು ಲಾಸ್ಟ್ ಐದದು. ಅದಕ್ಕೆ ಯಾರೂ ಕೈ ಹಚ್ಚಬೇಡ್ರಿ. ಯಾಕಂದ್ರೆ ಅವ್ರ ಮನಿ ಬಾಗಿಲು ಬರಾಕು ಹೆಚ್ಕೊಳಂಗಿಲ್ಲ. ಅದಕ್ಕೆ ನಿಮ್ಮ ನಿಮ್ಮ ಜವಾಬ್ದಾರಿ, ನಿಮ್ಮ ಮನಿ ಹೆಂಗ್ ಸುರಕ್ಷಿತ ಉಳಿಸ್ಕೋದು ನಿಮ್ ಜವಾಬ್ದಾರಿ. ನಿನ್ನೆ ಕೂಡ ನೋಡ್ರಿ ನೀವು, ಜಿಲ್ಲಾ ಉಸ್ತುವಾರಿ ಮಂತ್ರಿಗೆ ಅತಿ ಹೆಚ್ಚು ಪ್ರೀತಿ ನಮ್ಮ ಹುಕ್ಕೇರಿ ಮತಕ್ಷೇತ್ರ ಮೇಲೆ ಬಂದೈತಿ. ಈಗ ಹೆಚ್ಚಾಗೈತಿ. ಯಾಕಂದ್ರೆ ಎಲ್ಲಾ ಅಸ್ತ್ರ ಮುಗಿದು ಮಂದಿ ನನ್ನ ಕಡೆ ಬರುವಾತು, ನನ್ನ ಟೂರಿಂಗ್ ಟಾಕೀಸ್ ನಿಲ್ವಾತು, ಗೊತ್ತಾಗೈತೆ ಅವ್ರಿಗೆ. ಅದಕ್ಕೆ ನಿನ್ನೊಂದು 25 ಕೋಟಿ ರೂಪಾಯಿ ಅನುದಾನ, ಓಟ್ಗಾಗಿ ಅನುದಾನ. ಈ ಸರ್ಕಾರ ಹಿಂಗಾಗೈತಿ, ಓಟ್ಗಾಗಿ ಅನುದಾನ ಕೊಡ್ತಾರೆ. ಇಲ್ಲಂದ್ರೆ ನಾವು ಗ್ಯಾರಂಟಿ ಕೊಡತ್ತಿಲ್ಲ, ಗ್ಯಾರಂಟಿಗಳು ಕೊಡತ್ತಿಲ್ಲ, ಇದ ಹೇಳ್ತಾರೆ. ಮತ್ತೆ ಇವೇನ್ ಕೊಟ್ಟಲ್ಲ, ಇದಕ್ಕೊಂದು ಪ್ರೊಸೀಜರ್ ಐತಿ. ಡೈರೆಕ್ಟ್ ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಯಾವ ಅನುದಾನ ಕೊಡಕ್ ಬರಂಗಿಲ್ಲ. ನಮ್ಮ ಊರಾಗಿನ ಉತ್ತಾರಗಳು ಹೋಗ್ಬೇಕಲ್ಪ ಇಲ್ಲ, ಯಾವ್ದು ಸಮುದಾಯ ಭವನ ಬೇಕಾತಿಲ್ಲ, ಅವ್ರು ಉತ್ತಾರ ಕೊಡ್ಬೇಕು. ಇದು ಬರೇ ಕಾಗದ ಮೇಲೆ ಅಟ್ಟೆ ಅದು. ನಾಳೆ ಸೋಮವಾರ ಹೋಗಿ ಕೇಳ್ರಿ, ಇನ್ನ ದುಡ್ಡು ಕೊಡ್ತಾರೆ ನೋಡ್ನು. ಇವೆಲ್ಲ ಎಲ್ಲಾ ನಾಟಕಗಳು ಮುಗಿದವು. ಪ್ರಚಾರ ಅದು, ಅದು ಒಂದ್ ಟೈಪ್ ಪ್ರಚಾರ. 3 ದಿವಸ ವಾಟ್ಸ್ಆಪ್ ಮೇಲೆ ಹಾಕು, ಹುಕ್ಕೇರಿ ತಾಲೂಕಿಗೆ ಬಂಪರ್ ಗಿಫ್ಟ್, ಬಂಪರ್ ಕೊಡುಗೆ ಕೊಡ್ತೀನಿ. ಇದಕ್ಕೆಲ್ಲ ಮಳ್ಳ ಹೋಗೋದು ಬೇಡ. ನಾವು ಹುಕ್ಕೇರಿ ತಾಲೂಕಿನ ಜನ ಬಹಳ ಬುದ್ಧಿವಂತರದೇವು, ಶಾಣೆ ಅದೇವು. ಈಗಾಗಲೇ ಸ್ವಲ್ಪ ನಮ್ಮ ಡೈರೆಕ್ಟರ್ಗಳು ನೋಡ್ಯಾರ, ಅವ್ರ ರೀತಿ ಅವ್ರ ನೀತಿ ಎಲ್ಲ ನೋಡ್ಯಾರ. ಅದಕ್ಕೆ ನಾವೆಲ್ಲ ನಮ್ಮ ಹುಕ್ಕೇರಿ ತಾಲೂಕಿನ ಎಲ್ಲಾ ಜನರಿಗೆ ಒಂದು ವಿನಂತಿ ಮಾಡ್ತೀನಿ, ಇನ್ನು 2 ದಿವಸ ಐತಿ, ನಾವು ಗಟ್ಟಿಯಾಗಿ ಉಳಿದು ನಮ್ಮ ಹುಕ್ಕೇರಿ ಮತಕ್ಷೇತ್ರ ನಮ್ಮದ ಐತೆ ಅನ್ನೋದು, ನಮ್ಮ ಮನಿ ಐತಂತ ಹೇಳಿ ವಿಚಾರ ಮಾಡಿ ನಾವು ಗಟ್ಟಿಯಾಗಿ ಉಳಿಬೇಕಾಗಿತ್ತು.